ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ನೋಡಿ, ಶುಕ್ರವಾರ ಹುಟ್ಟಿದವರು ಎಣ್ಣೆಗೆಂಪು ಬಣ್ಣದವರು, ಸಾಧಾರಣ ಎತ್ತರದವರು, ಕೆಲವರು ನೀಲವರ್ಣದ ನೇತ್ರವುಳ್ಳವರು ಆಗಿರುತ್ತಾರೆ. ನಿಮಗೆ ಗುಂಗುರು ಅಥವಾ ಸುಂದರವಾದ ಕೇಶವಿರ್ತದೆ. ನೀವು ಶಯ್ಯ ಸುಖವುಳ್ಳವರು, ಮನೋಹರವಾದ ಮನಸ್ಸುಳ್ಳವರು, ಸೂಜಿಗಲ್ಲಿನಂಥ ಆಕರ್ಷಣೆ ಉಳ್ಳವರು ಮತ್ತು ಪುಷ್ಪ ಸುಗಂಧ ದ್ರವ್ಯಗಳಲ್ಲಿ ಸುಖ ಪಡುವವರಾಗಿರುತ್ತೀರಿ. ಸೌಂದರ್ಯ ಪ್ರೇಮಿಯಾಗಿರುವ ನೀವು ಸದಾ ಸ್ವಚ್ಛತೆಯನ್ನು ಬಯಸುತ್ತೀರಿ. ಅನೇಕ ವಿಧವಾದ ವಸ್ತ್ರಗಳನ್ನು ಧರಿಸುವುದಕ್ಕಾಗಿ ಹಾತೊರೆಯುತ್ತೀರಿ. ಶ್ವೇತ ಬಣ್ಣದ ವಸ್ತ್ರಗಳನ್ನು ಇನ್ನೂ ಹೆಚ್ಚು ಆಸೆಯಿಂದ ಧರಿಸುತ್ತೀರಿ. ನೀವು ಬುದ್ಧಿವಂತರು, ಸದಾ ಸಮಾಜ ಸೇವೆಯಲ್ಲಿ ಹಂಬಲವುಳ್ಳವರು, ಪಂಚಾಯಿತಿ ನ್ಯಾಯ ತೀರ್ಮಾನ ಮಾಡುವುದರಲ್ಲಿ ದಕ್ಷರು, ಶ್ರೇಷ್ಠ ಸಲಹೆಗಾರರು, ಭವನ ನಿರ್ಮಾಣ ಕಲೆಯಲ್ಲಿ ಪರಿಣತರು, ವಿಧೇಯತೆಯ ಪ್ರತಿಮೂರ್ತಿಯೂ ಆಗಿರುವಿರಿ. ದಯಾಳುಗಳು, ಧರ್ಮಿಷ್ಠರು ಆಗಿರುವ ನಿಮಗೆ ದುಷ್ಟ ಕಾರ್ಯಗಳನ್ನು ಮಾಡುವ ಜನರಲ್ಲಿ ತಿರಸ್ಕಾರವಿರ್ತದೆ. ಶುಕ್ರವಾರ ಜನಿಸಿದ ನೀವು ನಿಮ್ಮದೇ ರೀತಿಯಲ್ಲಿ ದೈವಭಕ್ತಿ ಮತ್ತು ದೇವತಾ ತಿಥಿಗಳ ಆಚರಣೆಗಳನ್ನು ಮಾಡುತ್ತೀರಿ. ದಾನ ಧರ್ಮದಲ್ಲಿ ಆನಂದ ಹೊಂದುತ್ತೀರಿ. ಇತರರಿಗೆ ಸನ್ಮಾರ್ಗ ತೋರಿಸುತ್ತೀರಿ. ಆದರೂ ನಿಮಗೆ ಮಾಯೆಯಲ್ಲಿ ಆಕರ್ಷಣೆ ಜಾಸ್ತಿ ಇರ್ತದೆ. ನಿಮ್ಮ ಇಷ್ಟಾರ್ಥದ ಪೂರ್ತಿಗಾಗಿ ಎಷ್ಟೆಲ್ಲ ರೀತಿಯ ಪ್ರಯತ್ನ ಮಾಡಲು ಕೂಡ ನೀವು ಸಿದ್ಧರಿರ್ತೀರಿ. ನಿಮ್ಮ ಸೌಂದರ್ಯದಿಂದಲೂ ನಿಮ್ಮ ಮೃದು ಮಧುರವಾದ ಮಾತಿನ ಶೈಲಿಯಿಂದಲೂ ಅನೇಕರು ನಿಮ್ಮನ್ನು ಪ್ರೀತಿಸಲು ಮುಂದೆ ಬರ್ತಾರೆ. ವಿನೋದ ಪ್ರಿಯರಾದ ನಿಮಗೆ ಪ್ರೀತಿಸಿದ ಸಂಗಾತಿ ಸಿಗುವುದರಲ್ಲಿ ಸೋಲು ಇಲ್ಲ ಅಂತಲೇ ಹೇಳ್ಬೋದು. ಆದರೆ ನಂತರ ಈ ಪ್ರೇಮ ವ್ಯವಹಾರದಲ್ಲಿ ಮಾತ್ರ ನಿಮಗೆ ಮೋಸವೂ ಆಗುವುದಿದೆ. ಇದು ರಿಪೀಟ್ ಆಗದ ಹಾಗೆ ಜಾಗೃತಿ ವಹಿಸಿ, ಎಲ್ಲರಿಗಲ್ಲ. ನೋಡಿ, ನೀವು ಯಾರನ್ನೇ ಹಚ್ಚಿಕೊಂಡು ತುಂಬ ಹಚ್ಚಿಕೊಳ್ತೀರಿ. ತಿರಸ್ಕಾರವಾದರೆ ಆ ಕಡೆಗೆ ತಿರುಗಿಯೂ ನೋಡುವುದಿಲ್ಲ. ಹಾಗೆ ನಿಮ್ಮ ಮನದಾಳದ ದುಃಖಗಳನ್ನು ಹೊರಗೆ ತೋರಿಸುವುದಿಲ್ಲ. ರತಿಪಂಡಿತರಾದ ನಿಮ್ಮ ದಾಂಪತ್ಯ ಜೀವನ ಶೃಂಗಾರಮಯ ಮತ್ತು ಸುಖಮಯವಾಗಿರುತ್ತದೆ. ನೀವು ಸ್ವಲ್ಪ ಸ್ಲೋ ಜನಗಳು. ಸುಖ ಪಡುವುದಕ್ಕಾಗಿಯೇ ಹುಟ್ಟಿರುವ ನಿಮಗೆ ಲಕ್ಸುರಿಗಳು ಸುಲಭವಾಗಿ ಸಿಗ್ತದೆ. ಹಾಗೆ ನಿಮಗೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ನವರಿಂದಲೂ ಒಳ್ಳೆಯ ಬೆಂಬಲವೂ ಸಿಗ್ತದೆ. ಈಗ ಶುಕ್ರವಾರದ ಸ್ತ್ರೀಯರು ನೋಡಿ, ನೀವು ಅತ್ಯಂತ ಸುಂದರಳು, ಆಕರ್ಷಕಳು, ವಸ್ತ್ರಾಭರಣ ಪ್ರಿಯಳು, ಶೃಂಗಾರ ಪ್ರೇಮಿಯು, ಆಡಂಬರದ ಜೀವನ ನಡೆಸಬೇಕೆಂಬ ಹಂಬಲವುಳ್ಳವಳು, ಹಣಕಾಸಿನ ಮೋಹವುಳ್ಳವಳು ಮತ್ತು ವ್ಯರ್ಥ ಖರ್ಚು ಮಾಡುವವಳು ಆಗಿರುತ್ತೀರಿ. ಆದರೆ ಸಂಗಾತಿಯನ್ನು ಅಯಸ್ಕಾಂತದಂತೆ ಸೆಳೆಯುತ್ತಾ ಪ್ರೇಮದ ಕಡಲಿನಲ್ಲಿ ಮುಳುಗಿಸಿ ಬಿಡ್ತೀರಿ. ನೀವು ಹುಟ್ಟಿದ ಮನೆಯನ್ನು, ಮದುವೆ ನಂತರ ಗಂಡನ ಮನೆಯನ್ನು ಶ್ರೀಮಂತವಾಗಿಸುತ್ತೀರಿ. ಈಗ ರೋಗ ವಿಚಾರ ನೋಡಿ, ನಿಮಗೆ ಆರೋಗ್ಯ ಅಷ್ಟೊಂದು ಸರಿ ಇರುವುದಿಲ್ಲ. ವಾತ ಮತ್ತು ಕಫ ಸಂಬಂಧಿತ ರೋಗವಿರ್ತದೆ. ಮೈಕೈ ನೋವು, ನರಗಳ ದುರ್ಬಲತೆ, ಸಕ್ಕರೆ ಕಾಯಿಲೆ, ವೃಷಣ, ಮೂತ್ರನಾಳ, ಗರ್ಭಕೋಶ, ಬಿಳಿ ಸೆರಗುಗಳ ವಿಚಾರದಲ್ಲಿ ಜಾಗ್ರತೆ ವಹಿಸಿ. ನೀವು ಸಿಹಿ ಪದಾರ್ಥ ಮತ್ತು ಕರಿದ ಪದಾರ್ಥಗಳನ್ನು ಇಷ್ಟಪಡುವುದರಿಂದಾಗಿ ಮಲಬದ್ಧತೆ ಉಂಟಾಗಬಹುದು.
ನಿಮಗೆ ಒಂಟಿ ಜೀವನ, ಅತಿಯಾದ ಆಸೆ ಲೈಂಗಿಕವಾಗಿ ಸಹ, ಮತ್ತು ನಿಮ್ಮ ಮನಸ್ಸಿನಂತೆಯೇ ನಡೆಯಬೇಕೆಂಬ ಹಂಬಲ, ಉದ್ವೇಗಗಳು ಕೂಡ ರೋಗಕ್ಕೆ ಕಾರಣವಾಗ್ತದೆ. ಉದ್ಯೋಗ, ಕಲೆ, ಸಂಗೀತಗಾರ, ಚಿತ್ರನಟ, ದೊಡ್ಡ ದೊಡ್ಡ ಕಾರ್ಖಾನೆ, ಸಿದ್ಧ ಉಡುಪುಗಳ ಹಾಗೆ ಬೆಲೆ ಬಾಳುವ ಗೃಹಾಲಂಕಾರ ಮತ್ತು ಸ್ತ್ರೀಯರಿಗೆ ಸಂಬಂಧಿತ ವಸ್ತುಗಳ ತಯಾರಿಕೆ ಅಥವಾ ವ್ಯಾಪಾರ, ಲಲಿತ ಕಲೆ, ಬ್ಯೂಟಿ ಪಾರ್ಲರ್, ಫ್ಯಾಷನ್ ಡಿಸೈನರ್ ಇತ್ಯಾದಿಗಳು ನಿಮಗೊಲಿಯುತ್ತದೆ. ಹಣವನ್ನು ಕಾಪಾಡಿಕೊಳ್ಳುವುದರ ಬಗ್ಗೆ ಅಭ್ಯಾಸ ಮಾಡಿ. ಸೋಮಾರಿತನ, ಧಾರಾಳತನ, ಕೇರ್ಲೆಸ್, ಅನಗತ್ಯ ವಸ್ತುಗಳಲ್ಲಿನ ಆಸೆ ಇಂಥವುಗಳ ವಿಚಾರದಲ್ಲಿ ನಿಯಂತ್ರಣ ಮಾಡಿಕೊಂಡಲ್ಲಿ ನೀವು ಸಫಲ ವ್ಯಾಪಾರಿಯಾಗಬಲ್ಲಿರಿ, ಅಗರ್ಭ ಶ್ರೀಮಂತರು ಆಗಬಲ್ಲಿರಿ. ಹರಿ ಓಂ ಶ್ರೀ ಕಾಳಿಕಾಂಬಾಯೇ ನಮಃ.